ಎನ್ ಎಂ ಜಗದೀಶ್ ಗೌಡ ಅಂತೇಳಿ ಲಕ್ಷ್ಮೀದೇವಿ ಟ್ರಸ್ಟಿನ ಅಧ್ಯಕ್ಷರು. ಇದೇ ತಿಂಗಳು ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕುವರೆಗೆ ಈ ಒಂದು ಕಾರ್ಯಕ್ರಮ, ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇದೆ. ಇಪ್ಪತ್ತ್ನಾಲ್ಕನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಹನ್ನೆರಡು ಗಂಟೆಗೆ ಈ ಒಂದು ದೇವಸ್ಥಾನನ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಜೊತೆಯಲ್ಲಿ ಅವ್ರ ಜೊತೆ ಇನ್ನೂ ಅನೇಕ ಯಡಿಯೂರಪ್ಪನವರು, ಸದಾನಂದ ಗೌಡರು, ಡಿ ಕೆ ಶಿವಕುಮಾರ್ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು, ಜಿ ಟಿ ದೇವೇಗೌಡರು, ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಈ ಒಂದು ಉದ್ಘಾಟನೆಯಲ್ಲಿ ಬಂದು ಭಾಗವಹಿಸಿ ಈ ಒಂದು ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡ್ತಾ ಇದ್ದಾರೆ. ವಿಶೇಷ ಏನು ಅಂತಂದರೆ, ಈ ದೇವಸ್ಥಾನದ ವಿಶೇಷ, ನಾವು ಇದು ಇನ್ನೂರು ಇನ್ನೂರೈವತ್ತು ಮುನ್ನೂರು ವರ್ಷ ಇರ್ತಕ್ಕಂಥ ಇತಿಹಾಸವುಳ್ಳಂಥ ದೇವಸ್ಥಾನ ಇದು. ಇದು ಹಿಂದೆ ಒಂದು ಸ್ವಲ್ಪ ಒಂದು ಐದಾರು ಜನ ಒಳಗಡೆ ಹೋಗೋಕ್ಕೆ ಆಗ್ತಿರ್ಲುವಂಥ ಸಂದರ್ಭದಲ್ಲಿ ಗ್ರಾಮದ ನಾವೆಲ್ಲ ಕೂತ್ಕೊಂಡು ಇದನ್ನು ಡೆಮಾಲಿಷ್ ಮಾಡಿ ಒಂದು ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತ ಅಂತ ಸಂದರ್ಭದಲ್ಲಿ ನಾವು ಕೈ ಹಾಕಿದ್ವಿ. ಕೈ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ರೀತಿಯ ಹಣಕಾಸಿನ ವ್ಯವಸ್ಥೆ ಇರಲಿಲ್ಲ. ಕೈ ಹಾಕಿದ್ಮೇಲೆ ಕೊರೋನಾ ಬರ್ತು. ಕೊರೋನಾ ಆದಮೇಲೆ ಒಂದು ಎರಡು ವರ್ಷ ಇದಾಯಿತು. ಆ ಲಕ್ಷ್ಮೀ ಕೃಪಾ ಕಟಾಕ್ಷದಿಂದ ಇವತ್ತು ಈ ಮಠದ ದೇವಸ್ಥಾನ ಇವತ್ತು ನಮ್ಮ ನಾಗನಹಳ್ಳಿ ಗ್ರಾಮದಲ್ಲಿ ಆಗ್ತಾಯಿದೆ. ನಮಗೆಲ್ಲ ಇನ್ನೊಂದು ವಿಶೇಷ ಏನು ಅಂದರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಇರ್ತಕ್ಕಂಥ ವಿಶೇಷ ಇಲ್ಲಿದೆ. ಯಾವುದೇ ಒಂದು ದೇವಸ್ಥಾನದಲ್ಲಿ ನೂರ ಒಂದು ಕಳಸ ಇಲ್ಲ, ಪಂಚಲೋಹ ಕಳಸಗಳು ಎಲ್ಲೂ ಇಲ್ಲ. ಇದರಲ್ಲಿ ನಾವು ಪಂಚಲೋಹ ಕಳಸ ಇವತ್ತು ನಾವು ಕಾಣ್ತಾ ಇದ್ದೀವಿ. ಇದು ಒಂದು ವಿಶೇಷ. ಅದ್ರ ಜೊತೆಯಲ್ಲಿ ಅಷ್ಟಲಕ್ಷ್ಮಿಗಳು ಸುತ್ತ ಇದೆ, ಪದ್ಮಾಸನ ಲಕ್ಷ್ಮಿ ಇದೆ, ನಲವತ್ತಡಿ ಗೋಪುರ ಇದೆ. ಇದೆಲ್ಲ ಕೂಡ ಗ್ರಾಮಸ್ಥರ ಸಹಕಾರದಿಂದ ಒಂದು ಆಗಿರ್ತಕ್ಕಂಥದ್ದು. ಅದರಿಂದ ಇವತ್ತು ಇಪ್ಪತ್ತ್ನಾಲ್ಕನೇ ತಾರೀಕು ಮುಖ್ಯಮಂತ್ರಿಯವರು ಮತ್ತು ಅನೇಕ ಗಣ್ಯ ವ್ಯಕ್ತಿಗಳು ಬರ್ತಿರ್ತಕ್ಕಂಥ ದೃಷ್ಟಿಯಿಂದ ಅವತ್ತೊಂದು ದಿನ ಒಂದು ಹತ್ತು ಹದಿನೈದು ಹನ್ ಹದಿನೈದು ಸಾವಿರಕ್ಕಿಂತ ಹೆಚ್ಚು ಜನ ಇವತ್ತು ಪಾಲ್ಗೊಳ್ತಾ ಇದ್ದಾರೆ. ಅವ್ರಿಗೆ ಪ್ರಸಾದ ವ್ಯವಸ್ಥೆನೂ ಕೂಡ, ಊಟದ ವ್ಯವಸ್ಥೆನೂ ಕೂಡ ನಾವು ಇವತ್ತು ಮಾಡಿದ್ದೀವಿ.
ಏನೇನು ವಿಶೇಷತೆ ಇದೆ ಸರ್ ಈ ದೇವಸ್ಥಾನದಲ್ಲಿ? ಅವತ್ತು ಪೂಜೆ ಕಾರ್ಯಗಳು ಯಾವ ರೀತಿ ನೆರವೇರಿಸ್ತೀರಾ?
ಬೆಳಿಗ್ಗೆ ಅನ್ ಇಪ್ಪತ್ತೆರಡಕ್ಕೆ ಸ್ಟಾರ್ಟ್ ಆದರೆ ಪೂಜೆ ಕಾರ್ಯಕ್ರಮಗಳು, ಜಲಹೋಮ, ದಿಗ್ಬೃ ಜಲಹೋಮ, ಅಷ್ಟ ದಿಗ್ಬಂಧನೆ ಹೋಮಗಳು, ತತ್ರ ತತ್ರ ಸ್ಥಾಪನೆಗಳು ಮತ್ತು ಪ್ರಾಣ ಪ್ರತಿಷ್ಠಾಪನೆ, ಇನ್ನೂ ಅನೇಕ ಕಾರ್ಯಕ್ರಮಗಳು ಅವತ್ತು ನೆರವೇರ್ತವೆ. ಇಪ್ಪತ್ತೆರಡಕ್ಕೆ ಸ್ಟಾರ್ಟ್ ಆದರೆ ಇಪ್ಪತ್ತ್ನಾಲ್ಕು ಕ್ಲೋಸ್ ಆಗುತ್ತೆ.
ಉದ್ಘಾಟನೆ ಲಾಸ್ಟು ಇಟ್ಕೊಂಡಿರೋದು, ಮಂಗಳಾರತಿ ಆದ ನಂತರ ಉದ್ಘಾಟನೆ ಇಟ್ಕೊಂಡಿರ್ತಾರೆ.
ಮುಖ್ಯಮಂತ್ರಿಯವರು ಬರ್ತೀನಿ ಅಂತ ಹೇಳಿದಾರಾ?
ಈಗಾಗಲೇ ಡೇಟ್ ಕೊಟ್ಟಿದ್ದಾರೆ, ಡೇಟ್ ಈಗಾಗಲೇ ಎಲ್ಲ ಕಡೆಗೂ ಎಲ್ಲ ಬಂದಿದೆ. ಈಗಾಗಲೇ ಮುಖ್ಯಮಂತ್ರಿಯವರು ಚೀಫೆಲ್ಲ ಕೂಡ ಬಂದಿದ್ದಾರೆ, ಬಂದಿದೆ. ಮುಖ್ಯಮಂತ್ರಿ ಖಂಡಿತವಾಗ್ಲೂ ಬರ್ತಾರೆ. ಅದು ಈ ಕ್ಷೇತ್ರ ಅವ್ರ ಕ್ಷೇತ್ರನೇ ಅಲ್ವಾ, ಚಾಮುಂಡೇಶ್ವರಿ ಕ್ಷೇತ್ರ ಗೆದ್ದೋಗಿರ್ತಕ್ಕಂಥ ಕ್ಷೇತ್ರ, ಖಂಡಿತವಾಗ್ಲೂ ಕೂಡ ಮುಖ್ಯಮಂತ್ರಿಗಳು ಬರ್ತಾರೆ.
ಸುಮಾರು ಎಷ್ಟು ಸಾವಿರ ಜನ ಸೇರ್ಬೋದು?
ಒಂದು ಹದಿನೈದು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ. ಇದು ದೊಡ್ಡ ಗ್ರಾಮ ಅಲ್ವೇ, ಇದು ದೊಡ್ಡ ಗ್ರಾಮ ಅಂದರೆ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮದವರು, ಮತ್ತು ಇದಕ್ಕೆ ದೇವ್ ದೇವ್ರ ಒಂದು ಅವರವರ ಒಂದು ವಠಾರದವರು ಕೂಡ ಇದ್ದಾರೆ ಎಲ್ಲ ಊರಿನಲ್ಲೂ, ಅವರು ಕೂಡ ಬಂದೆಲ್ಲ ಭಾಗವಹಿಸ್ತಾರೆ.
ಊರಿನ ಗ್ರಾಮಸ್ಥರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಅದೇ ಪಕ್ಷಾತೀತವಾಗಿ ದೇವಸ್ಥಾನ ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಂತೆ.
ಎಲ್ಲರೂ ಸೇರಿ ಮಾಡ್ತಾ ಇರೋದು. ಪಕ್ ಎಸ್ ಪಕ್ಷಾತೀತವಾಗಿ ಇದನ್ನು ಉದ್ಘಾಟನೆ ಮಾಡ್ತಾ ಇರೋದು. ಅದೇ ಒಂದು ಒಂದು ಪಕ್ಷದವ್ರನ್ನ ಕರೆದೇನು ಮಾಡ್ತಾ ಇಲ್ಲ, ಎಲ್ಲ ಪಕ್ಷದವರು ಸೇರಿಸಿ ಮಾಡ್ತಾ ಇದ್ದೀವಿ. ನಮ್ಮದೇನಪ್ಪ ಅಂದ್ರೆ ನಾನು ಮುಂದೆ ನಿಂತ್ಕೊಂಡು ನನಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿರೋದು ಒಂದು ಪ್ರೇರಣೆ, ದೇವರ ಒಂದು ಪ್ರೇರಣೆ.
ಗ್ರಾಮಸ್ಥರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲರೂ ಸಹಕಾರ ಮಾಡಿರೋದ್ರಿಂದ ಅವ್ರಿಗೊಂದು ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ಏನು ಇಪ್ಪ ಹನ್ನೆರಡರಿಂದ ಇಪ್ಪತ್ನಾಲ್ಕಕ್ಕೆ ನಡೀತಾ ಇದೆಯೋ ಅದು ಒಂದು ಸ್ವಲ್ಪ ಯಶಸ್ವಿ ಆಗ್ಬೇಕಾದ್ರೆ ಕಾರ್ಯ ಗ್ರಾಮದ ಮುಖ್ಯ. ಅದರಿಂದ ಗ್ರಾಮದಷ್ಟು ನಾನು ಕೋರ್ಕೊಳ್ತೀನಿ.
ಓಕೆ.